ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನವರಾತ್ರಿ ಹಬ್ಬದ ಪ್ರಯುಕ್ತ ಅದರ ಒಂದು ಪೂರ್ವ ಸಿದ್ಧತೆಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಏನಪ್ಪ ಅಂತಂದರೆ, ಪೂರ್ವ ಸಿದ್ಧತೆ ಅಂದರೆ ಇದರಲ್ಲಿ ಸ್ವಲ್ಪ ವಿಭಿನ್ನವಾಗಿರುತ್ತದೆ, ಹೆಚ್ಚಿನ ಮಟ್ಟದಲ್ಲಿ ಇರೋದಿಲ್ಲ, ಆದರೆ ಸ್ವಲ್ಪ ವಿಭಿನ್ನವಾಗಿರುತ್ತದೆ. ಅಂದರೆ ನಾವೀಗ ಲಕ್ಷ್ಮೀ ಪೂಜೆಯಲ್ಲಿ, ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಏನೆಲ್ಲ ಸಿದ್ಧತೆ ಮಾಡ್ಕೊಳ್ತೀವೋ ಅಷ್ಟರ ಮಟ್ಟಿಗೆ ಇರೋದಿಲ್ಲ. ಇದರಲ್ಲಿ ಒಂಚೂರು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನೀವು ಬದಲಾವಣೆ ಮಾಡಿಕೊಳ್ಳಬೇಕಾಗುತ್ತದೆ. ನೋಡಿ, ನವರಾತ್ರಿ ಅಂದ ತಕ್ಷಣ ನಾವು ಕಳಸವನ್ನು ಘಟಸ್ಥಾಪನೆಗೆ ಕೂರಿಸ್ತೇವೆ. ಅಂತಂದರೆ ಅಮ್ಮನವರ ಒಂದು ಕಳಸವನ್ನು ಘಟಸ್ಥಾಪನೆ ಮಾಡ್ಕೊಳ್ತೇವೆ. ಆ ಒಂದು ಸಮಯದಲ್ಲಿ ನಮಗೆ ಒಂದು ಕಳಸ ಬೇಕಾಗುತ್ತದೆ. ಅಥವಾ ನೀವು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತೀನಿ ಅಂದರೆ ಬಿಂದಿಗೆಯನ್ನು ಸಹ ಉಪಯೋಗಿಸ್ಕೋಬೋದು. ಹಾಗೇನೆ ಅದ್ರ ತಕ್ಕಂತೆ ಅಕ್ಕಿಯನ್ನು ತೆಗೆದುಕೊಳ್ಳಿ. ಹಾಗೆ ಒಂದು ಬ್ಲೌಸ್ ಪೀಸ್ ಅಥವಾ ನೀವು ಸೀರೆಯನ್ನು ಬಳಸ್ಕೋಬೋದು. ಅಥವಾ ಈಗಾಗಲೇ ಸೀರೆ ಇದೆ ಅಂದರೆ ಅದರ ಒಂದು ಬ್ಲೌಸ್ ಪೀಸನ್ನೇ ನೀವು ಉಪಯೋಗಿಸ್ಕೋಬೋದು. ಹಾಗೆ ಅರಿಶಿಣ, ಕುಂಕುಮ, ಶ್ರೀಗಂಧ, ಅದರ ಜೊತೆಲಿ ಒಂದು ನಿಂಬೆಹಣ್ಣನ್ನು ಕೂಡ ನೀವು ತೆಗೆದು ಪೂಜೆಯ ಸಮಯದಲ್ಲಿ ಉಪಯೋಗಿಸ್ಕೋಬೇಕಾಗತ್ತೆ. ಅದರ ಒಂದು ಉಪಯೋಗ ಬಗ್ಗೆನೂ ಕೂಡ ನಾನು ನಿಮಗೆ ಒಂದು ಮಾಹಿತಿ ಕೊಡ್ತಾ ಹೋಗ್ತೇನೆ. ಹಾಗೆಯೇ ನೋಡಿ, ಪೂಜೆ ಅಂತಂದ ಬಂದಲ್ಲಿ ಈ ಒಂದು ನವರಾತ್ರಿಯಲ್ಲಿ ವಿಶೇಷವಾಗಿ ನಾವು ಬೇವಿನ ಸೊಪ್ಪನ್ನು ಉಪಯೋಗಿಸ್ಕೊಳ್ಳೇಬೇಕಾಗುತ್ತದೆ. ಆದಷ್ಟು ಬೇವಿನ ಸೊಪ್ಪನ್ನು ತೆಗೆದುಕೊಂಡ್ಬಂದು ಇಟ್ಕೊಳ್ಳಿ. ಇನ್ನು ಹೂವು ಅಂತ ಬಂದಾಗ ಅವತ್ತವತ್ತಿನ ದಿವಸದಲ್ಲಿ ಯಾವೆಲ್ಲ ಹೂಗಳನ್ನು ನಾವು ಉಪಯೋಗಿಸ್ಕೊಳ್ತೇವೋ ಅದನ್ನು ತಿಳಿಸ್ತಾ ಹೋಗ್ತೇನೆ. ಅದ್ರ ತಕ್ಕಂತೆ ನೀವು ಹೂವನ್ನು ಜೋಡಣೆ ಮಾಡಿಟ್ಕೋಬೋದು. ಹಾಗೆಯೇ ಕಳಸಕ್ಕೆ ಅಂತ ಬಂದಾಗ ಒಂದು ಕಾಯಿಯನ್ನು ಸಿದ್ಧತೆ ಮಾಡ್ಕೊಳ್ಳೋ, ಅದ್ರ ಜೊತೆಲಿ ಮತ್ತೊಂದು ಕಾಯಿ ಸಂಕಲ್ಪ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಕಾಯಿಯ ಸಿದ್ಧತೆ ನೀವು ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆ ಈಗ ನೀವು 22ನೇ ತಾರೀಕು ಸೋಮವಾರ ನೀವು ಕಾಯಿಯನ್ನು ಇಡ್ತಾ ಇದ್ದೀರಂದರೆ ಕಾಯಿಗೆ ಬೆಳಿಗ್ಗೆನೆ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಅರಿಶಿಣ ಸ್ವಲ್ಪ ಶ್ರೀಗಂಧ ಮಿಕ್ಸ್ ಮಾಡಿಕೊಂಡು ಅದನ್ನು ಕಾಯಿಗೆ ಚೆನ್ನಾಗಿ ಹಚ್ಬಿಟ್ಟು ನಂತರದಲ್ಲಿ ನೀವು ಕಳಸಕ್ಕೆ ಕಾಯಿಯನ್ನು ಇಡಬೇಕಾಗುತ್ತದೆ. ಇನ್ನಾದರೂ ಕಳಸದ ಘಟಸ್ಥಾಪನೆ, ಮುಹೂರ್ತ ಎಲ್ಲದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಒಂದು ಮುಂದಿನ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೇನೆ. ಇನ್ನು ನಾವು ನವರಾತ್ರಿಯಲ್ಲಿ ಅಮ್ಮನವರಿಗೆ ಮಡ್ಲಕ್ಕಿಯನ್ನು ಇಡಲೇಬೇಕಾಗುತ್ತದೆ. ಹಾಗಾಗಿ ಒಂದು ಬ್ಲೌಸ್ ಪೀಸ್ ತೆಗೆದುಕೊಳ್ಳಿ, ಬೆಲ್ಲ ತೆಗೆದುಕೊಳ್ಳಿ, ಅಕ್ಕಿಯನ್ನು ತಿಳಿಸ್ಕೊಟ್ಟಿದ್ದೇನೆ. ಅಥವಾ ನೀವೇನು ಮಾಡ್ಬೋದು ಅಂತಂದರೆ, ಈಗ ನೀವು ದೇವರ ಮನೆ ತುಂಬ ಪುಟ್ಟದಾದ ಜಾಗ ಇರುತ್ತೆ ಅಂತ ಅಂದಾಗ ನೀವು ಸ್ವಲ್ಪ ಮಟ್ಟಿಗೆ ಒಂದು ಕವರಿನಲ್ಲಿ ಅರಿಶಿಣದ ಅಂದರೆ ಸ್ವಲ್ಪ ಮಟ್ಟಿಗೆ ಅಕ್ಕಿ ಮತ್ತು ಅರಿಶಿಣದ ಕೊಂಬು, ಖರ್ಜೂರ ಇವೆಲ್ಲವನ್ನು ಕೂಡ ಒಂದೇ ಕವರ್ನಲ್ಲಿ ಹಾಕಿ ಪಿನ್ ಮಾಡಿ ನೀವು ಅಮ್ಮನವರ ಪಕ್ಕದಲ್ಲೂ ಸಹ ಇಡ್ಬೋದು. ನೋಡಿ, ಒಣ ಕೊಬ್ಬರಿ ಬೇಕೇ ಬೇಕಾಗುತ್ತೆ. ಒಣ ಕೊಬ್ಬರಿ, ಖರ್ಜೂರ, ಅರಿಶಿಣದ ಕೊಂಬು ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಉಪಯೋಗಿಸ್ಕೊಳ್ಳಿ. ಹಾಗೆ ಒಂದು ಬಾಗಿಣದ ಸಾಮಾನು, ಒಂದು ಬ್ಲೌಸ್ ಪೀಸು, ಬೆಲ್ಲ, ಅಕ್ಕಿ, ಆಮೇಲೆ ತಾಂಬೂಲ ಅಂತೇಳಿ ಏನು ಇಡ್ತೀರೋ ದಿನನಿತ್ಯನೂ ತಾಂಬೂಲವನ್ನು ಬದಲಾವಣೆ ಮಾಡಬೇಕು. ಯಾಕಂತಂದರೆ ಅದು ಹಾಳಾಗುವಂಥ ವಸ್ತು ಅಲ್ವಾ, ಎಲೆ ಅಡಿಕೆ ಬಾಳೆಹಣ್ಣೆಲ್ಲ, ಅದನ್ನು ನೀವು ದಿನನಿತ್ಯ ಬದಲಾವಣೆ ಮಾಡ್ಕೋಬೇಕಾಗುತ್ತದೆ. ಇದಿಷ್ಟು ನೀವು ಸಿದ್ಧತೆ ಮಾಡ್ಕೋಬೇಕಾಗಿರುವಂಥದ್ದು. ಪೂಜಾ ವಿಧಾನದಲ್ಲಿ ಇದನ್ನೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಇನ್ನು ಅಮ್ಮನವ್ರಿಗೆ ನಾವು ಕಳಸದ ಅಕ್ಕಪಕ್ಕದಲ್ಲಿ ಅಥವಾ ನೀವು ಬ್ಲೌಸ್ ಪೀಸಿನ ಸೀರೆಯಿಂದ ಉಡಿಸಿದಾಗ ಹಾಕುವುದಕ್ಕೆ ಅಂತೇಳಿ ನೀವು ಒಂದು ಡಜನ್ ಬಳೆ ಅಥವಾ 2 ಡಜನ್ ಬಳೆ ತೆಗೆದುಕೊಳ್ಳಿ. ಅರಿಶಿಣ, ಕುಂಕುಮ ನಿಮಗೆ ಗೊತ್ತಿರುವಂಥದ್ದೇ. ಇದಿಷ್ಟನ್ನು ನೀವು ಆ ಒಂದು ಸಮಯದಲ್ಲಿ ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ಇನ್ನು ಇನ್ನು ದೀಪದ ಬಗ್ಗೆ ಹೇಳಲೇಬೇಕು. ಅಖಂಡ ದೀಪಾರಾಧನೆ ಅಂತ ಬಂದಾಗ ಮಣ್ಣಿನ ದೀಪವನ್ನು ಉಪಯೋಗಿಸ್ಕೋಬೋದು, ಬೆಳ್ಳಿಯ ದೀಪವನ್ನು ಸಹ ಉಪಯೋಗಿಸ್ಕೋಬೋದು, ಹಿತ್ತಾಳೆ ದೀಪವನ್ನು ಸಹ ಉಪಯೋಗಿಸ್ಕೋಬೋದು. ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ ಅದೇ ದೀಪವನ್ನು ಶುದ್ಧಿ ಮಾಡಿ ತೆಗೆದಿಟ್ಕೊಂಡು ನೀವು ಅದನ್ನೇ ಅಖಂಡ ದೀಪಾರಾಧನೆಯಲ್ಲಿ ನೀವು ಉಪಯೋಗಿಸ್ಕೋಬೇಕಾಗುತ್ತದೆ. ಆದಷ್ಟು ದೊಡ್ಡದಾದ ದೀಪ ತೆಗೆದುಕೊಂಡ್ರೆ ತುಂಬಾ ಒಳ್ಳೆಯದು. ಹಳೇದಾದರೂ ಪರವಾಗಿಲ್ಲ, ಅದನ್ನು ಚೆನ್ನಾಗಿ ಶುದ್ಧಿ ಮಾಡಿಕೊಂಡು ತೆಗೆದಿಟ್ಕೊಂಡ್ಬಿಡಿ. ಇನ್ನು ತುಪ್ಪದ ಬತ್ತಿಯನ್ನು ನೀವು ಸಿದ್ಧತೆ ಮಾಡಿಕೊಳ್ಳೇಬೇಕಾಗುತ್ತದೆ. ಈಗ ಒಂದು ಸಲ ಆದಷ್ಟು ಈಗಾಗಲೇ ನಿಮಗೆ ತುಪ್ಪದ ಬತ್ತಿನ ತೋರಿಸಿದ್ದೇನೆ, ಅದೇ ರೀತಿಯೇ ನೀವು ಅಂಗಡಿಯಿಂದ ತೆಗೆದುಕೊಬರ್ಬೋದು ಅಥವಾ ನೀವೇ ಮನೆಯಲ್ಲಾದರೂ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೀವು ಆದಷ್ಟು ತುಪ್ಪದ ಬತ್ತಿಯನ್ನು ಸಿದ್ಧತೆ ಮಾಡಿಟ್ಕೊಳ್ಳಿ. ಇನ್ನು ದೀಪ ಅಂತ ಬಂದಾಗ ಆದಷ್ಟು ಒಂದು ಸ್ವಲ್ಪ ಹೊಸದಾಗಿ ನೀವು ತೆಗೆದುಕೊಳ್ತಾ ಇದ್ರೆ ಮುಂದೆ ಸ್ವಲ್ಪ ಚೂಪಾಗಿರಬೇಕು, ಆ ರೀತಿಯಾಗಿ ನೀವು ತೆಗೆದುಕೊಳ್ಳಿ. ನಾನು ಈಗಾಗಲೇ ಹೇಳಿದಾಗೆ ಮಣ್ಣಿಂದಾದರೂ ಉಪಯೋಗಿಸ್ಕೊಳ್ಳಿ, ಹಿತ್ತಾಳೆನಾದರೂ ಉಪಯೋಗಿಸ್ಕೊಳ್ಳಿ, ಬೆಳ್ಳಿನಾದ್ರೂ ಉಪಯೋಗಿಸ್ಕೊಳ್ಳಿ, ಅದು ನಿಮ್ಮ ಒಂದು ಆಯ್ಕೆ ಆಗಿರುತ್ತದೆ. ಹಾಗೆಯೇ ದಿನನಿತ್ಯ ನಾವು ಹಚ್ಚುವುದಕ್ಕೆ ಅಂತೇಳಿ ಎರಡು ತುಪ್ಪದ ದೀಪ ಅಂದರೆ ದಿನನಿತ್ಯನೂ ನಾವು ಕೆಂಪಾರತಿಯನ್ನು ಬೆಳಗಲೇಬೇಕಾಗುತ್ತದೆ. ಹಾಗಾಗಿ ನಾವು ಒಂದು ಪುಟ್ಟದ ಪ್ಲೇಟ್ನಲ್ಲಿ ಎರಡು ದೀಪದ ಸಿದ್ಧತೆ ಮಾಡಿ ಇಟ್ಕೊಂಡ್ಬಿಟ್ರೆ, ಕೆಂಪು ನೀರಿನ ಆರತಿ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ನಾವು ತುಪ್ಪದ ದೀಪವನ್ನು ಏನು ಮಾಡಬೇಕು ಅಂತಂದರೆ ಒಂದು 10-11 ದಿವಸಕ್ಕೆ ಆಗುವಷ್ಟೇ ಹೆಚ್ಚಿನ ಮಟ್ಟದಲ್ಲಿ ನಾವು ತುಪ್ಪದ ಬತ್ತಿಯನ್ನು ಸಿದ್ಧತೆ ಮಾಡಿ ಇಟ್ಕೊಂಡ್ಬಿಡಿ. ಇನ್ನು ಬತ್ತಿಗೆ ದೀಪಕ್ಕೆ ಹಾಕುವಂಥ ಬತ್ತಿ ಆದಷ್ಟು ಕಾಟನ್ನೇ ಆಗಿರಬೇಕು, ಬೇರೆ ಏನನ್ನು ಕೂಡ ಉಪಯೋಗಿಸೋದಕ್ಕೆ ಹೋಗಬೇಡಿ. ಇನ್ನು ಕಂಕಣ ಮಾಡೋದಕ್ಕೆ ಅಂತೇಳಿ ಇದು ಹಂಗನೂಲು ಬೇಕೇ ಬೇಕಾಗುತ್ತದೆ. ಅದ್ರ ಜೊತೆ ಮಾಂಗಲ್ಯ ಮಾಡೋದಕ್ಕಂತಲೂ ಕೂಡ ಅರಿಶಿಣ ಕೊಂಬನ್ನು ನೀವು ತೆಗೆದುಕೊಂಡ್ಬಂದಿಟ್ಕೊಳ್ಳಿ, ತುಂಬಾ ಒಳ್ಳೆಯದು. ನೋಡಿ, ಬತ್ತಿ ತೋರಿಸ್ತಾ ಇದ್ದೇನೆ. ಈಗಂತೂ ಈ ಥರ ರೋಲ್ ಬಂದೇ ಬಂದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಇದು ಪ್ಯೂರ್ ಹತ್ತಿದಾಗಿರುತ್ತೆ, ತುಂಬ ಚೆನ್ನಾಗಿ ದೀಪ ಉರಿಯುತ್ತೆ. ಹಾಗಾಗಿ ಇಂಥದನ್ನೇ ಉಪಯೋಗಿಸ್ಕೊಳ್ಳಿ. ಬ್ಯಾಂಡೇಜ್ ಹತ್ತಿಲ್ಲ ಥರ ಗಟ್ಟಿಗೆ ಮಾಡಿರ್ತಾರೆ, ಆ ಥರ ಎಲ್ಲ ಬೇಡವೇ ಬೇಡ. ಹಾಗೆ ನೋಡಿ, ಈ ನವರಾತ್ರಿಯಲ್ಲಿ ಏನಪ್ಪ ಅಂದರೆ ದಿನನಿತ್ಯನೂ ನಾವು ಧೂಪ ಹಾಕಬೇಕು. ಆದರೆ ಬೆಳಗ್ಗೆ ಸಾಯಂಕಾಲ 2 ಟೈಮ್ ಹಾಕಿದ್ರೆ ಇನ್ನೂ ಒಳ್ಳೆಯದು. ಕೊನೆ ಪಕ್ಷ ಒಂದು ಸಮಯದಲ್ಲಾದ್ರೂ ನಾವು ಧೂಪ ಹಾಕುವುದು ಒಳ್ಳೆಯದು. ನೀವು ಯಾವುದೇ ಇಂಥದೇ ಬ್ರ್ಯಾಂಡ್ ಅಂತಲ್ಲ, ಯಾವುದನ್ನಾದ್ರೂ ಸರಿನೇ ನೀವು ತೆಗೆದುಕೋಬೋದು. ಅಥವಾ ಈ ಥರ ಧೂಪ ಸಿಗದೆ ಹೋದ್ರೂ ಪರವಾಗಿಲ್ಲ, ನಿಮಗೆ ಸಾಂಬ್ರಾಣಿ ಅಂತ ಸಿಗುತ್ತಲ್ಲ, ಕಲ್ ಥರ ಇರುತ್ತಲ್ಲ, ನಾವು ಅದನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ದಿನನಿತ್ಯ ನೀವು ಅದರಲ್ಲೇನೆ ಧೂಪವನ್ನು ಹಾಕಬಹುದು. ಇನ್ನು ಪೂಜೆಯ ಸಮಯದಲ್ಲಿ ನಾನು ನಿಮಗೆ ಕವಡೆಯ ಬಗ್ಗೆ ಹೇಳ್ತೇನೆ. ಆದಷ್ಟು ಒಂದು 11 ಕವಡೆಗಳನ್ನು ತೆಗೆದುಕೊಂಡ್ಬಂದು ಇಟ್ಕೊಂಡ್ಬಿಡಿ. ಅದು ಚಿಕ್ಕ ಚಿಕ್ಕದು ಹಳದಿ ಕವಡೆಗಳು ತೆಗೆದುಕೊಂಡ್ಬಂದು ಇಟ್ಕೊಳ್ಳಿ. ಈಗಾಗಲೇ ಮನೇಲಿ ಇದ್ದರೆ ಅದನ್ನು ಸರಿನೇ. ಆಮೇಲೆ ರಂಗೋಲಿ ನಮಗೆ ಬೇಕೇ ಬೇಕು. ನವರಾತ್ರಿ ಅಂದರೆ ನಮಗೆ ರಂಗೋಲಿ, ಬಣ್ಣ ಬಣ್ಣದ ರಂಗೋಲಿನ ಹಾಕ್ಕೊಂಡ್ರೆ ನಮಗೆ ತುಂಬಾ ಒಳ್ಳೆಯದು. ನವರಾತ್ರಿಯಲ್ಲೂ ಕೂಡ ನಮಗೆ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆ ತುಂಬ ಅದು ಶುಭ ಸಂಕೇತವೂ ಕೂಡ ಹೌದು. ಹಾಗಾಗಿ ಕಲರ್ಗಳನ್ನ ತೆಗೆದುಕೊಂಡ್ಬಂದು ಇಟ್ಕೊಳ್ಳಿ. ಈಗಂತೂ ನಾವು ಸಪ್ರೇಟಾಗಿ ತರಬೇಕು ಅಂತಲೇ ಏನಿಲ್ಲ, ರಂಗೋಲಿ ಜೊತೆನೇ ಮಿಕ್ಸ್ ಆಗಿರೋಂಥ ಕಲರ್ಗಳೇ ಸಿಗುತ್ತೆ. ಹಾಗಾಗಿ ನೀವು ಅದನ್ನೇ ಉಪಯೋಗಿಸ್ಕೊಳ್ಳಿಬಹುದು. ಹಾಗೆ ನೋಡಿ, ಇದೊಂದು ಮರ್ತ್ಬಿಟ್ಟಿದ್ದೆ, ಕಳಸದ ಒಳಗೆ ನಾವು ಏನೆಲ್ಲ ವಸ್ತುಗಳನ್ನು ಹಾಕಬೇಕು, ಒಂದು ಜೋಡಣೆ ಮಾಡ್ಕೋಬೇಕು ಅಂತ ತಿಳಿಸ್ತಾ ಇದ್ದೇನೆ. ಹಸುವಿನ ಗಂಜಲ, ಆ ಜೊತೆಲಿ ನಮಗೆ ಗೊತ್ತಿರುವಂಥದ್ದೇ ಗಂಗಾಜಲ, ಹಾಗೇನೆ ರೋಸ್ ವಾಟರ್, ಆಮೇಲೆ ಒಂದು ಸ್ವಲ್ಪ ಅರಿಶಿಣ, ಕುಂಕುಮ, ಶ್ರೀಗಂಧ, ಗೆಜ್ಜೆ ವಸ್ತ್ರ.
ಈಗಾಗಲೇ ನೀವು ಹಬ್ಬಕ್ಕೆ ತೆಗೆದುಕೊಂಡ್ಬಂದು ಇಟ್ಕೊಂಡಿದ್ರೆ ಏನಪ್ಪ ಅಂದರೆ ಪಚ್ಚ ಕರ್ಪೂರ ಅಥವಾ ಜಾಬತ್ ಪೌಡರ್ ಯಾವುದಾದ್ರೂ ಸರಿಯೇ, ಅದು ಅವಶ್ಯಕತೆ ಇಲ್ಲ, ಬೇಕಿದ್ದಲ್ಲಿ ನೀವು ಅದನ್ನು ಉಪಯೋಗಿಸ್ಕೊಳ್ಬಹುದು. ಇದಿಷ್ಟು ನೀವು ಒಂದು ಇಂದಿನ ದಿವಸವೇ ನೀವು ಸಿದ್ಧತೆ ಮಾಡಿಕೊಳ್ಳಬೇಕಾದಂಥ ವಿಧಾನಗಳು. ಇದರಲ್ಲಿ ನಾನು ಇನ್ನೊಂದು ತೋರಿಸ್ಕೊಟ್ಟಿಲ್ಲ, ಏನಪ್ಪ ಅಂತಂದರೆ ನವಧಾನ್ಯಗಳು. ಅದು ನಮಗೆ ಬಹುಮುಖ್ಯವಾದ. ನೀವು ನವಧಾನ್ಯಗಳು ಬೆಳೆಯೋದಾದರೆ ನವಧಾನ್ಯಗಳ ಪ್ಯಾಕೆಟ್ ಸಿಗುತ್ತೆ, ತಂದಿಟ್ಕೋಬೋದು. ಅಥವಾ ಗೋಧಿ ಒಂದನ್ನೇ ಬೆಳಿತೀನಿ ಅಂತ ಅನ್ನೋದಾದರೆ ನೀವು ಗೋಧಿ ಒಂದನ್ನೇ ನೀವು ತೆಗೆದುಕೋಬೋದು. ಇದು ಧಾನ್ಯ ಪೂಜೆ ಅಂತಾರೆ. ಇದು ಕೂಡ ನಾವು ನವರಾತ್ರಿ ಪೂಜೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ಅಷ್ಟೇ ಪ್ರಾಮುಖ್ಯತೆ ಈ ಧಾನ್ಯ ಪೂಜೆಗೂ ಕೊಡ್ತಾರೆ. ಹಾಗಾಗಿ ನೀವು ಈ ಒಂದು ಪೂಜೆ ವಿಧಾನವನ್ನು ಕೂಡ ತಿಳಿಸ್ಕೊಡ್ತೇನೆ. ಒಂದು ನವಧಾನ್ಯ ಬೆಳಿತೀನಿ ಅಂದರೆ ನವಧಾನ್ಯ ಪ್ಯಾಕೆಟ್ ತೆಗೆದುಕೊಂಬಂದಿಟ್ಕೊಳ್ಳಿ, ಇಲ್ಲ ಗೋಧಿ ಅಷ್ಟೇ ಸಾಕು, ಅಷ್ಟನ್ನೇ ನೀವು ತೆಗೆದುಕೊಂಬಂದಿಟ್ಕೊಳ್ಳಿ. ಈಗ ನೀವು ನೋಡ್ತಿರೋ ವಿಡಿಯೋದಲ್ಲಿ ಇಷ್ಟು ಬೆಳೆದಿದೆ ಅಂತಂದರೆ ಇದಾವಲ್ಲ 5-6 ದಿವಸದ ಆಗಿರುತ್ತದೆ. ನಾನು ನಿಮಗೆ ಇನ್ನು ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ನೋಡಿ, ಬಹುಮುಖ್ಯವಾಗಿ ನೀವು ಪೂಜೆಯಲ್ಲಿ ಇದೆ ಈಗ ಏನೆಲ್ಲ ತೋರಿಸಿದ್ರು ಅದ್ರ ಜೊತೆಯಲ್ಲಿ ನೀವು ಸಿದ್ಧ ಮಾಡ್ಕೋಬೇಕಾಗಿರುವಂಥದ್ದು ದೇವರ ಪುಸ್ತಕ, ದುರ್ಗಾ ಕವಚ, ದುರ್ಗಾ ಸಪ್ತಶತಿ, ಶ್ರೀದೇವಿ ಮಹಾತ್ಮೆ ಪುರಾಣ, ಇವೆಲ್ಲವೂ ಕೂಡ ನೀವು ಸಿದ್ಧತೆ ಮಾಡ್ಕೋಬೇಕು. ಆದರೆ ಇದರಲ್ಲಿ ನೀವು ಎಷ್ಟರ ಮಟ್ಟಿಗೆ ಓದಬೇಕು, ಯಾವ ರೀತಿ ಓದಬೇಕು, ಈ ಎಲ್ಲದ್ರ ಬಗ್ಗೆನೂ ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗಾಗಲೇ ತುಂಬ ಜನ ತೆಗೆದುಕೊಂಡ್ಬಂದು ಇಟ್ಕೊಂಡಿರ್ತೀರಿ, ಹೊಸದಾಗಿ ಮಾಡುವಂಥವ್ರಿಗೆ ಇದು ಉಪಯೋಗವಾಗಲಿ ಅಂತೇಳಿ. ಹಾಗೆ ನೋಡಿ, ದಿನನಿತ್ಯ ಪೂಜೆ ಮಾಡ್ಬೇಕಾದ್ರೆ ಇಷ್ಟು ಸಾಕು. ಕೊನೆಯ ದಿವಸ ವಿಜಯದಶಮಿ ಹಬ್ಬದ ಸಮಯದಲ್ಲಿ ಮಾತ್ರ ನಮಗೆ ಕಳಸವನ್ನು ಬೆಳಗೋದಕ್ಕೆ ಕಳಸ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಈಗ ನೋಡಿದ್ರಲ್ಲ ನೀವು, ಕಳಸದ ಒಳಗೆ ನಾವು 3 ವೀಳ್ಯದೆಲೆ, ಲಿಂಬೆಹಣ್ಣನ್ನು ನಾವು ಏನು ಇಟ್ಟು 2 ದೀಪ ಹಚ್ತೀವೋ ಇದು ನಮಗೆ ವಿಜಯದಶಮಿ ದಿವಸ ಮಾತ್ರ ಉಪಯೋಗವಾಗುತ್ತದೆ. ಅಲ್ಲಿವರೆಗೂ ನಾವು 9 ದಿವಸ ನಾವು ತುಂಬ ಸರಳವಾಗಿಯೇ ಪೂಜೆ ಮಾಡಿಕೊಳ್ಳಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಪೂರ್ವ ಸಿದ್ಧತೆಗಳು. ಹಾಗೆ ನೀವು ಯಾರಿಗಾರು ಕುಂಕುಮ ಕೊಡ್ತೀನಿ ಅಂದರೆ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಬಳೆಯನ್ನು ತೆಗೆದುಕೊಂಡ್ಬಂದು ಇಟ್ಕೊಳ್ಳಿ. ಕೊಡೋದು ಅಂತಲ್ಲ, ಕೊಟ್ಟರೆ ತುಂಬಾ ಒಳ್ಳೆಯದು. ಹಾಗಾಗಿ ಈ ಒಂದು ಸಮಯದಲ್ಲಿ ಅರಿಶಿಣ, ಕುಂಕುಮ, ಬಳೆ, ಹೂವು ಇವೆಲ್ಲವನ್ನು ಕೂಡ ನೀವು ಮೊದಲನೇ ಸಿದ್ಧತೆ ಮಾಡಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ನಾನು ತಿಳಿಸ್ಕೊಟ್ಟಿದ್ದ ಪೂರ್ವ ಸಿದ್ಧತೆ ತುಂಬ ಉಪಯುಕ್ತವಾಗಿದೆ ಅಂತೇಳಿ ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.